ನನಗೆ ಅಷ್ಟೊಂದು ಮಾತಾಡಕ್ ಬರಲ್ಲ. ಮೀಡಿಯಾ ಮಿತ್ರರಿಗೆಲ್ಲ ನಾನೇನು ಕೇಳ್ಕೊಳೋದಂದ್ರೆ, ಎಲ್ಲರೂ ಸ್ವಲ್ಪ ಚೆನ್ನಾಗಿ ಪ್ರಮೋಷನ್ ಮಾಡಿ ನಮ್ಮ ಸಿನಿಮಾನ ಗೆಲ್ಸ್ಕೊಡಿ, ಇಷ್ಟೇ ಕೇಳೋದು ನಾವು. Thank you sir. ಸ್ವಲ್ಪ ಜನಗಳೆಲ್ಲ ಬಂದು ಥಿಯೇಟ್ರಲ್ಲಿ ಪಿಕ್ಚರ್ ನೋಡಿ ಆಶೀರ್ವಾದ ಮಾಡಿ ಸರ್. ಪ್ರೊಡ್ಯೂಸರ್ಗಳು ಉಳಿಸಿ ಸರ್.
ಜೂನ್ 6 ಸಿನಿಮಾ ಬರ್ತಾ ಇದೆ, ಎಲ್ಲ ನೋಡಿ ಬ್ಲೆಸ್ ಮಾಡಿ. ಸಿನಿಮಾ ಚೆನ್ನಾಗಿದೆ, ನಿಮಗೂ ಇಷ್ಟ ಆಯ್ತು ಅಂದ್ರೆ ಎಲ್ಲರಿಗೂ ಕಳಿಸಿ, ಸಿನಿಮಾ ಚೆನ್ನಾಗಿದೆ ರೆಫರ್ ಮಾಡಿ. ಇದೊಂದು ಎಮೋಷನ್ ಜರ್ನಿ. ಈ ಸಿನಿಮಾ ಮಾಡೋದಕ್ಕೂ ನಮಗೂ ಕೂಡ ಒಂದು ಎಮೋಷನ್ ಜರ್ನಿ ಆಗೋಗಿದೆ. ಸಿನಿಮಾ ಮೇಲೆ ತುಂಬಾ ಇಷ್ಟಪಟ್ಟು ಕಷ್ಟಪಟ್ಟು ಮಾಡಿದ್ದೀವಿ. ಎಲ್ಲ ಆರ್ಟಿಸ್ಟು, ಟೆಕ್ನಿಷಿಯನ್ಸ್, ಪ್ರೊಡ್ಯೂಸರ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ತುಂಬಾ ರಿಚ್ ಆಗಿ ಬಂದಿದೆ ಸಿನಿಮಾ. ಇದು ಅನ್ಕೊಂಡಿದ್ದ ಬಜೆಟ್ಗಿಂತ ಒಳ್ಳೆ ಬಜೆಟ್ ಅಲ್ಲಿ ಸಿನಿಮಾ ಆಗಿದೆ ಇದು. ಈ ಸಿನಿಮಾದಲ್ಲಿ ಪ್ರತಿಯೊಬ್ಬ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಆರ್ಟಿಸ್ಟ್ ಆಗಿರ್ಬೋದು, ನಾವು ಅನ್ಕೊಂಡಿದ್ದಕ್ಕಿಂತ ಜಾಸ್ತಿ ನಮ್ಮ ಸಿನಿಮಾ ಅಂತ ಕೆಲಸ ಮಾಡಿದಾರೆ, ಅದೊಂದು ಖುಷಿ ಇದೆ. ಕ್ಯಾಮ್ರಾಮನ್ ಆಗಿರ್ಬೋದು, ನಮ್ಮ ಈ ಸಿನಿಮಾದಲ್ಲಿ ನೋಡಿದ್ರೆ ಎಷ್ಟೋ ವಿಜುವಲ್ಸ್ ಸಿ ಸಂಗಮೇಶ್ ಆಗಿರ್ಬೋದು, ಆಮೇಲೆ ನಮ್ಮ ಪ್ರದ್ಯುತನ್ ತಿಂದಾಪುರ ಮ್ಯೂಸಿಕ್ ಇದರಲ್ಲಿ RR ಎಲ್ಲ ತುಂಬಾ ಚೆನ್ನಾಗಿದೆ. ಮತ್ತೆ ನಮ್ಮ ವಿಜಯ್ ಆಗಿರ್ಬೋದು, ಪ್ರತಿ ಟೆಕ್ನಿಷಿಯನ್ಸ್ ಅಷ್ಟೇ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಮತ್ತೆ ನಮ್ಮ ಆರ್ಟಿಸ್ಟ್ಗಳ ಬಗ್ಗೆ ಆಲ್ವೇಸ್ ಯಾವಾಗಲೂ ಹೇಳ್ತಾ ಇರ್ತೀವಿ, ನೆಕ್ಸ್ಟ್ ಲೆವೆಲ್ ಅವರೆಲ್ಲ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಕೆಲಸಗಳು ಮಾಡಿದ್ದಾರೆ. ನಂಗಂತೂ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡಿದ್ದಾರೆ ನನ್ನ ಜೊತೆ ಇದ್ದು. ರಾಮೋಜಿ ಫಿಲ್ಮ್ ಸಿಟಿ, ಶಿವಮೊಗ್ಗ, ಕನಕಪುರ, ಚನ್ನಪಟ್ಟಣ ಈ ತರ ಸರ್. ಇದು 80s backdrop ಬರುತ್ತಲ್ಲ, ಹಾಗಾಗಿ ನಾವು ಅಲ್ಲಿ ಹೋಗಿ ಶೂಟ್ ಮಾಡಿದ್ವಿ. ಇಲ್ಲ ಸರ್, ಇದೊಂದು ಹ್ಯಾಂಗ್ಮನ್ ಕತೆ, ಅದೊಂದು ಲೈನ್ ತಗೊಂಡು ಸೊ ಅದ್ರ ಮೇಲೆ ಮಾಡಿದ ಕತೆ ಸರ್ ಹ್ಯಾಂಗ್ಮನ್. ಸರ್ ಕತೆ ಆಕ್ಚುಲಿ ರೆಡಿ ಇತ್ತು. ಆಮೇಲೆ ಸರ್ ನೋಡಿದ್ಮೇಲೆ ಅವ್ರ ಪ್ರಕಾರ ಒಂದಿಷ್ಟು ಚೇಂಜ್ ಮಾಡ್ಕೊಂಡು ಅವ್ರಿಗೋಸ್ಕರ ಆಮೇಲೆ ಹೇಳಿ ಹೇಳಿ ಒಪ್ಸಿದ್ದು ಸರ್. ಡೆಫಿನೆಟ್ಲಿ ಸರ್, ಅದೇ ಒಂದು ಫೇಸ್ ಆದ್ರೆ ಇದೊಂದು ಫೇಸ್ ಆಗುತ್ತೆ ಸರ್ ಡೆಫಿನೆಟ್ಲಿ. ಅವರು ಕೂಡ ಸುಮಾರು ಸಲ ಹೇಳಿದ್ದಾರೆ. ಆಮೇಲೆ ಇದರಲ್ಲಿ ನೀವೇ ನೋಡಿ ಸರ್, ಅವರು ನೆಕ್ಸ್ಟ್ ಲೆವೆಲ್, ನಾನು ಮಾತಾಡಂಗಿಲ್ಲ. ಎಷ್ಟೊಂದ್ಸಲ ಅವ್ರ ಆಕ್ಟಿಂಗ್ ನೋಡಿ ನಮ್ಮ ಫೈಟ್ ಮಾಸ್ಟರ್ಗಳು ಕೂಡ ಕಣ್ಣೀರಾಗ ಹಾಕ್ಬಿಟ್ಟಿದ್ದಾರೆ ಆಕ್ಟ್ ನೋಡ್ತಾ ನೋಡ್ತಾ ಶೂಟಿಂಗ್ ಟೈಮಲ್ಲಿ. ನನ್ಗೆ ಸರ್ ಕಟ್ ಕಟ್ ಹೇಳಿ ಕಟ್ ಹೇಳಿ ಅಂತ ಹೇಳ್ತಿದ್ರು. ಅಂದ್ರೆ ಆ ತರ ಒಂದು ಪರ್ಫಾರ್ಮೆನ್ಸ್ ನೋಡ್ತಾರೆ ಇದ್ರಲ್ಲಿ ನೀವು. ಆಮೇಲೆ ನಮಗೂ ಕೂಡ ಲೈಕ್ ಪೋಸ್ಟ್ ಪ್ರೊಡಕ್ಷನ್ ಅಲ್ಲಿ ಬಂದು ಒಂದಿಷ್ಟು ಹೆಲ್ಪ್ ಮಾಡಿದ್ದಾರೆ. ಮತ್ತೆ ಅವ್ರದ್ದು ಆಕ್ಚುಲಿ ಏನ್ ಹೈಯೆಸ್ಟ್ ಸ್ಕಿಲ್ ಅಂತಂದ್ರೆ DTS ಅಲ್ಲಿ ನೆಕ್ಸ್ಟ್ ಲೆವೆಲ್ ಅವ್ರು ಆಕ್ಚುಲಿ ಎಕ್ಸ್ಪರ್ಟ್. ಎಷ್ಟೋ ಜನಕ್ಕೆ ಈ ವಿಷಯ ಗೊತ್ತಿಲ್ಲ ತುಂಬಾ. ನಾನು ಎಷ್ಟೋ ಕಲ್ತಿದ್ದೀನಿ ಅವರಿಂದ ಕೆಲಸ ಆಕ್ಚುಲಿ DTS ಅಲ್ಲಿ ಮಾತ್ರ ತುಂಬಾ ಚೆನ್ನಾಗಿ ಸಪೋರ್ಟ್. ನಿನ್ನೆ ಕೂಡ ಬೆಳಗ್ಗೆ 5 o'clock ವರೆಗೂ ಅಲ್ಲೇ ಇದ್ವಿ, DTS studio ಇಂದನೇ ಬರ್ತಿರೋದು. ಸರಿ, ನಿದ್ದೆ ಆಗಿಲ್ಲ ಸರ್. ಖಂಡಿತ sir, mister perfectionist. 85 days sir. Budget ಗೊತ್ತಿಲ್ಲ ಸರ್, ಹೇಳಲ್ಲ, ಪ್ರೊಡ್ಯೂಸರ್ ಹೇಳ್ತಾರೆ.